ಶ್ರೀಮಂತಿಕೆ ಅಂದಾಕ್ಷಣ ನಾಲ್ಕೈದು ಹೆಸರುಗಳು ಕೇಳಿ ಬರುತ್ತಿದ್ದವು. ನಾನೇನು ಟಾಟಾ ಬಿರ್ಲಾನ ಅಥವಾ ಅಂಬಾನಿ ಅದಾನಿನ, ಹೀಗೆಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುವ ಕಾಲ ಮುಗಿದಿದೆ. ಈಗ ಯಾರು ಭವಿಷ್ಯದ ಸಾಧ್ಯತೆಯನ್ನು ಮುಂಚೆಯೇ ಗುರುತಿಸುತ್ತಾರೆ ಅಂತವರಿಗೆ ಕಾಲ. ಇವತ್ತಿಗೆ ವಿಶ್ವದ ನಂಬರ್ 1 ಶ್ರೀಮಂತ ಜೆಫ್ ಬೆಜೋಸ್ ಇ ಕಾಮರ್ಸ್ ವ್ಯವಹಾರದ ಸಾಧ್ಯತೆಯನ್ನು ಬಹಳ ಮುಂಚಿತವಾಗಿಯೇ ಗುರುತಿಸಿದ ಕಾರಣಕ್ಕೆ ಅಮೆಜಾನ್ ಅಂತ ಕಂಪನಿಯನ್ನು ಕಟ್ಟಲು ಸಾಧ್ಯವಾಯಿತು. ಹಾಗಂತ ಜೆಫ್ ಬೆಜೋಸ್ ಹುಟ್ಟಿನಿಂದ ಶ್ರೀಮಂತನೂ ಅಲ್ಲ, ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದ ವ್ಯಕ್ತಿಯೂ ಅಲ್ಲ. ಅದೇ ರೀತಿ ವರ್ಷಗಳ ಕಾಲ ವಿಶ್ವದ ನಂಬರ್ 1 ಸ್ಥಾನದಲ್ಲಿದ್ದ ಬಿಲ್ ಗೇಟ್ಸ್ಗೂ ಇದೇ ಮಾತು ಅನ್ವಯಿಸುತ್ತದೆ. ಈಗ ಟಾಪ್ 10 ಪಟ್ಟಿಯಲ್ಲಿ ಬಂದು ಕೂತಿರುವ ರಿಲಯನ್ಸ್ನ ಮುಖೇಶ್ ಅಂಬಾನಿ ಕೂಡ ಭಾರತದಲ್ಲಿನ ಡಿಜಿಟಲ್ ವ್ಯವಹಾರ ಹಾಗೂ ಇಂಟರ್ನೆಟ್ ಬೇಡಿಕೆಯನ್ನು ಗುರುತಿಸಿದ ಕಾರಣಕ್ಕೆ ಎಂಥ ಕೊರೋನಾ ಬಂದರೂ ಶ್ರೀಮಂತಿಕೆ ಏರುತ್ತಲೇ ಇದೆ. ಅವರು ಮಾತ್ರ ಏಕೆ ಶ್ರೀಮಂತರಾಗುತ್ತಾರೆ ಅನ್ನೋದನ್ನು ಯೋಚನೆ ಮಾಡಿದ್ದೀರಾ? ವರ್ತಮಾನದಲ್ಲಿ ಬದುಕುತ್ತಾ ಭವಿಷ್ಯದ ಅರಮನೆ ಕಟ್ಟಿದವರು. ಜೆಫ್ ಬೆಜೋಸ್ ನಿಂದ ಫೇಸ್ಬುಕ್ ನ ಮಾರ್ಕ್ ಜುಕರ್ಬರ್ಗ್ ತನಕ, ಬಿಲ್ ಗೇಟ್ಸ್ ನಿಂದ ಎಲನ್ ಮಸ್ಕ್ ತನಕ ಇವರೆಲ್ಲ ಭವಿಷ್ಯದ ಸಾಧ್ಯತೆಯನ್ನು ಮುಂಚೆಯೇ ಅಂದಾಜು ಮಾಡಿದವರು. ವರ್ತಮಾನದಲ್ಲಿ ಬದುಕುತ್ತಲೇ ಭವಿಷ್ಯದ ಅರಮನೆಯನ್ನು ಕಟ್ಟುತ್ತಾ ಸಾಗಿದವರು. ಏನೋ ಸಂಕಷ್ಟ ಎದುರಾಗಿದೆ ಎಂದು ಸುಮ್ಮನೆ ಕೂರದೆ ಭವಿಷ್ಯಕ್ಕೆ ಅದು ಹೇಗೆ ಅನುಕೂಲವಾಗಿ ಮಾರ್ಪಡಿಸಿಕೊಳ್ಳಬಹುದು ಎಂದು ಆಲೋಚಿಸಿದರು. ಬರೀ ಯೋಚಿಸುತ್ತಾ ಸುಮ್ಮನಾಗಲಿಲ್ಲ, ಅದನ್ನು ಕಾರ್ಯರೂಪಕ್ಕೆ ತಂದರು. ಆದರೆ ಈಗಾಗಲೇ ಟ್ರೆಂಡ್ನಲ್ಲಿ ಇರುವ ಹಾದಿಯಲ್ಲಿ ಅವರೇನು ಸಾಗಲಿಲ್ಲ. ನಮ್ಮಲ್ಲಿ ಬಹುತೇಕರು ವರ್ತಮಾನದಲ್ಲಿ ಯಾವುದೇ ಬೇಡಿಕೆಯಲ್ಲಿ ಇರುತ್ತದೋ ಅದನ್ನು ಮಾತ್ರ ಆಲೋಚಿಸುತ್ತೇವೆ. ಆ ಕಾರಣಕ್ಕೆ ನಿರ್ದಿಷ್ಟ ಕಾಲಘಟ್ಟವನ್ನು ಮೀರಿ ಬೆಳೆಯಲು, ದೊಡ್ಡ ಸಾಧನೆ ಮಾಡಲು ಆಗಲ್ಲ. ಇದಕ್ಕೆ ಇನ್ನು ಒಂದು ಉದಾಹರಣೆ ಅಂದರೆ, ಇನ್ನು ದಪ್ಪ ದಪ್ಪ ಪುಸ್ತಕಗಳ ಮಾರಾಟ ಆಗುತ್ತಿರುವಂತೆಯೇ ಇ ಬುಕ್, ಆಡಿಯೋ ಬುಕ್ ಎಂದು ಆಲೋಚಿಸಿದರಲ್ಲ, ಅದನ್ನು ಜಾರಿಗೆ ತಂದರಲ್ಲ ಅಂತ ಆಲೋಚನೆ ಬೇಕು. ಸಮಯ ಕಳೆದು ಹೋಗುತ್ತಿದೆ ವಿನ ಸಾಧನೆ ಹಾಗಲ್ಲ. ಆಗ ಬೆಳಿಗ್ಗೆ 9ರಿಂದ ಸಂಜೆ 6 ಗಂಟೆಯ ಕೆಲಸ ನೆಮ್ಮದಿಯನ್ನು ನೀಡಬಹುದು, ಆದರೆ ಕನಸನ್ನು ಸಾಕಾರಗೊಳಿಸುವುದಿಲ್ಲ. ಯಾವುದಾದರೂ ಒಂದೇ ಕೆಲಸವನ್ನು ಒಂದು ಸಲಕ್ಕೆ ಮಾಡುತ್ತಾ ದಿನವನ್ನು ಕಳೆಯುವ ಜಾಯಮಾನ ಇದ್ದಲ್ಲಿ ಅದಕ್ಕೆ ತಕ್ಕಂತ ಪ್ರತಿಫಲವೇ ದೊರೆಯುತ್ತದೆ. ಬೆಳಿಗ್ಗೆ 1 ಗಂಟೆ ಬೇಗ ಎದ್ದು ರಾತ್ರಿ 1 ಗಂಟೆ ತಡವಾಗಿ ಮಲಗುತ್ತಾ ಸಿದ್ಧತೆಯಲ್ಲಿ ತೊಡಗಲಿಲ್ಲ ಅಂದರೆ ಯಾವುದಕ್ಕೂ ಸಮಯವೇ ಇಲ್ಲ ಎಂಬ ಸಬೂಬು ಮಾತ್ರ ಸಿಗುತ್ತದೆ. ಇವತ್ತಿಗೆ ಯಾವುದೇ ಕೆಲಸ ಮಾಡುವವರಿಗೂ ಒತ್ತಡ ಇದ್ದೇ ಇದೆ. ಮಾಮೂಲಿಗಿಂತ ಹೆಚ್ಚು ಸಮಯ ಅದಕ್ಕಾಗಿ ಇಡಬೇಕಾಗುತ್ತದೆ. ಈ ಕಾರಣಕ್ಕೆ ನಮ್ಮ ಮೇಲೆ ನಮಗೆ ಅನುಕಂಪ ಬಂದು ನಾಳೆ ಮಾಡಿದರಾಯಿತು, ಈಗಿನ ಒತ್ತಡ ಕಡಿಮೆ ಮಾಡಿದ ಮೇಲೆ ಶುರು ಮಾಡಿದರಾಯಿತು ಅಂದುಕೊಳ್ಳುತ್ತಾ ಸಾಗಿದಲ್ಲಿ ಸಮಯ ಜಾರಿ ಹೋಗುತ್ತದೆಯೇ ವಿನ ಸಾಧನೆ ಹಾಗಲ್ಲ. ಶ್ರೀಮಂತಿಕೆ ಕಾಣುತ್ತಿರುವ ಮೊದಲ ತಲೆಮಾರಿನವರು ಡಿಗ್ರಿಗಳಿಲ್ಲ, ಒಳ್ಳೆ ಶಿಕ್ಷಣ ಸಂಸ್ಥೆಗಳಲ್ಲಿ ಓದಿಲ್ಲ, ಅಪ್ಪ ಅಥವಾ ಅಮ್ಮ ಪ್ರಭಾವಿಗಳಲ್ಲ, ಹಣ ಮಾಡಿಲ್ಲ, ಹೀಗೆ ಏನೆಲ್ಲ ಕಾರಣಗಳನ್ನು ಹಿನ್ನಡೆಗೆ ನೀಡಬಹುದು. ಆದರೆ ಈಗಿನ ಶ್ರೀಮಂತರ ಪೈಕಿ ಹಲವರು ಮೊದಲ ತಲೆಮಾರಿನಲ್ಲಿ ಶ್ರೀಮಂತಿಕೆ ಕಾಣುತ್ತಿರುವವರು ಎಂಬುದನ್ನು ನೆನಪಿನಲ್ಲಿಡಿ. ಬುದ್ಧಿಶಕ್ತಿ, ಸಕಾರಾತ್ಮಕ ಆಲೋಚನೆ, ಪ್ರಯತ್ನ ಹಾಗೂ ಪಟ್ಟು ಬಿಡದ ದೃಢ ಪ್ರಯತ್ನ ಇವೆಲ್ಲವೂ ಇವರ ಮೂಲ ಬಂಡವಾಳ. ರಾತ್ರೋರಾತ್ರಿ ಇವರ ಜೀವನದಲ್ಲಿ ಬದಲಾವಣೆ ಆಗಿಲ್ಲ. ಮೆಟ್ಟಿಲುಗಳನ್ನು ಏರುತ್ತಾ ಮಧ್ಯೆ ಮಧ್ಯೆ ಪೆಟ್ಟು ತಿನ್ನುತ್ತಾ ಬದುಕಿನ ಜೊತೆ ಸೆಣಸುತ್ತಲೇ ಮೇಲೇರಿ ಬಂದಿದ್ದಾರೆ. ಆದ್ದರಿಂದ ಅದಿಲ್ಲ ಇದಿಲ್ಲ ಎಂಬ ಕಾರಣಗಳನ್ನು ಬದಿಗೊತ್ತಿ ಬುದ್ಧಿಶಕ್ತಿ, ಸಕಾರಾತ್ಮಕ ಆಲೋಚನೆ, ಪ್ರಯತ್ನವನ್ನು ಒಟ್ಟುಗೂಡಿಸಿ ಪಟ್ಟು ಬಿಡದೆ ಬೆನ್ನು ಹತ್ತಬೇಕು. ನಿಮ್ಮ ಪಾಲಿಗೆ ಯಾರನ್ನೆಲ್ಲ ರೋಲ್ ಮಾಡೆಲ್ ಅಂದುಕೊಂಡಿದ್ದೀರೋ ಅಂತ 5 ಜನರ ಹೆಸರನ್ನು ಒಂದು ಕಾಗದದ ಮೇಲೆ ಬರೆದುಕೊಳ್ಳಿ. ಅವರ ಬದುಕನ್ನು ಹೇಗೆ ಕಟ್ಟಿಕೊಂಡರು ಎಂಬುದನ್ನು ತಿಳಿದುಕೊಂಡರೆ ನಿಮಗೆ ಖಾತ್ರಿಯಾಗುತ್ತದೆ. ಇನ್ನು ಈ ಶ್ರೀಮಂತರ ಹವ್ಯಾಸಗಳನ್ನು ಗಮನಿಸಿ, ಯಾವುದಕ್ಕೆ ಹೆಚ್ಚಿನ ಸಮಯ ನೀಡುತ್ತಾರೆ ಎಂಬುದನ್ನು ತಿಳಿಯಿರಿ. ತುಂಬಾ ಸಾಮಾನ್ಯವಾದ ಅಂಶ ಅಂದರೆ ಓದು ಕಲಿಕೆಗೆ ಹೆಚ್ಚಿನ ಸಮಯ ಮೀಸಲಿಟ್ಟಿರುತ್ತಾರೆ. ಹಾಗಂತ ಅದು ಶಿಕ್ಷಣವೇ ಆಗಿರಬೇಕು ಅಂತಲ್ಲ. ಮತ್ತೊಬ್ಬರ ಜೀವನಗಾಥೆ, ಪರ್ಸನಾಲಿಟಿ ಡೆವಲಪ್ಮೆಂಟ್, ಮೋಟಿವೇಶನಲ್ ಕೌಶಲ, ಪಬ್ಲಿಕ್ ಸ್ಪೀಕಿಂಗ್, ಹೀಗೆ ಕಮ್ಯುನಿಕೇಶನ್ಗೆ ಅನುಕೂಲ ಮಾಡುವ ವಿಷಯಗಳ ಕಲಿಕೆಗೆ ಜಾಸ್ತಿ ಮಹತ್ವ ನೀಡಿರುತ್ತಾರೆ. ಅದೇ ರೀತಿ ತಮ್ಮ ಉತ್ಪನ್ನ ಅಥವಾ ಸೇವೆ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದು ಇವರ ಉದ್ದೇಶ ಆಗಿರುತ್ತದೆಯೇ ವಿನ ತಾವು ಹೆಚ್ಚು ಹೆಚ್ಚು ಶ್ರೀಮಂತರಾಗಬೇಕು ಎಂದಿರುವುದಿಲ್ಲ. ಹೆಚ್ಚು ಮಂದಿಗೆ ಉದ್ಯೋಗ ನೀಡಬೇಕು ಎಂಬ ಕಡೆಗೆ ಗಮನ ಇರುತ್ತದೆಯೇ ತಮ್ಮ ತಿಜೋರಿಯಲ್ಲೇ ಹಣ ಕೊಳೆಯಬೇಕು ಎಂಬ ಆಲೋಚನೆ ಇರುವುದಿಲ್ಲ. ಇವರ ಪಾಲಿಗೆ ಅತ್ಯುತ್ತಮವಾದ ಕೆಲಸ ಅಥವಾ ಬಿಸ್ನೆಸ್ ಮಾಡುವುದು ಆದ್ಯತೆ ಆಗಿರುತ್ತದೆ. ಅದನ್ನು ಸರಿಯಾಗಿ ಮಾಡಿದರೆ ಕೀರ್ತಿ, ಹಣ, ಯಶಸ್ಸು ಎಲ್ಲವೂ ಹುಡುಕಿಕೊಂಡು ಬರುತ್ತವೆ ಎಂದು ನಂಬಿರುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.